ಹನುಮಂತನ ಇನ್ನೊಂದು ಹೆಸರೇನು? ಆಪ್ಷನ್ ಎ ವರುಣಪುತ್ರ, ಆಪ್ಷನ್ ಬಿ ಅಗ್ನಿಪುತ್ರ, ಆಪ್ಷನ್ ಸಿ ಪವನಪುತ್ರ, ಆಪ್ಷನ್ ಡಿ ಸೂರ್ಯಪುತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪವನಪುತ್ರ ಎನ್ನುವುದು ಹನುಮಂತನ ಇನ್ನೊಂದು ಹೆಸರಾಗಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆ ಇಡುವ ಜೀವಿ ಯಾವುದು? ಆಪ್ಷನ್ ಎ ತಿಗಣೆ, ಆಪ್ಷನ್ ಬಿ ಜಿರಳೆ, ಆಪ್ಷನ್ ಸಿ ಗೆದ್ದಲು, ಆಪ್ಷನ್ ಡಿ ಹಾವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗೆದ್ದಲು ಪ್ರಪಂಚದಲ್ಲೇ ಅತಿ ಹೆಚ್ಚು ಮೊಟ್ಟೆಯನ್ನು ಇಡುವ ಜೀವಿಯಾಗಿದೆ. ಯಾವ ಮಾಂಸದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಮೀನು, option C chicken, option D mutton. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಟನ್ನಲ್ಲಿ ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ. ಯಾವ ಜೀವಿಯು ಹೆಚ್ಚು ಜನರನ್ನು ಕೊಲ್ಲುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸೊಳ್ಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸೊಳ್ಳೆಯು ಪ್ರಪಂಚದಾದ್ಯಂತ ಅತಿ ಹೆಚ್ಚು ಜನರನ್ನು ಕೊಂದ ಜೀವಿಯಾಗಿದೆ. ಯಾವ ದೇಶದಲ್ಲಿ ಚಿತ್ರಮಂದಿರಗಳೇ ಇಲ್ಲ? ಆಪ್ಷನ್ ಎ ಶ್ರೀಲಂಕಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ ಚಿತ್ರಮಂದಿರಗಳೇ ಇಲ್ಲ. ತಲೆ ಕೂದಲಿಗೆ ಏನನ್ನು ಹಚ್ಚುವುದರಿಂದ ಕೂದಲು ಉದುರುವುದಿಲ್ಲ? ಆಪ್ಷನ್ ಎ ಚಹಾವನ್ನು, ಆಪ್ಷನ್ ಬಿ ಮಣ್ಣನ್ನು, ಆಪ್ಷನ್ ಸಿ ಸಗಣಿಯನ್ನು, ಆಪ್ಷನ್ ಡಿ ಗೋಮೂತ್ರವನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಮೂತ್ರವನ್ನು ತಲೆ ಕೂದಲಿಗೆ ಹಚ್ಚುವುದರಿಂದ ಕೂದಲು ಉದುರುವುದಿಲ್ಲ. 22 ಕ್ಯಾರೆಟ್ನಲ್ಲಿ ಎಷ್ಟು ಶೇಕಡ ಬಂಗಾರ ಇರುತ್ತದೆ? ಆಪ್ಷನ್ ಎ 85%, ಆಪ್ಷನ್ ಬಿ 91.6%, option C 98%, option D 96.5%. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 91.6% ಬಂಗಾರವು 22 ಕ್ಯಾರೆಟ್ನಲ್ಲಿ ಇರುತ್ತದೆ. ಯಾವ ಬಣ್ಣದ ಪರ್ಸನ್ನು ಬಳಸಿದರೆ ಕೋಟ್ಯಾಧೀಶರಾಗುತ್ತಾರೆ? ಆಪ್ಷನ್ ಎ ಕೆಂಪು ಬಣ್ಣದ ಪರ್ಸನ್ನು, ಆಪ್ಷನ್ ಬಿ ಕಪ್ಪು ಬಣ್ಣದ ಪರ್ಸನ್ನು, ಆಪ್ಷನ್ ಸಿ ಹಳದಿ ಬಣ್ಣದ ಪರ್ಸನ್ನು, ಆಪ್ಷನ್ ಡಿ ನೀಲಿ ಬಣ್ಣದ ಪರ್ಸನ್ನು. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಬಣ್ಣದ ಪರ್ಸನ್ನು ಬಳಸಿದರೆ ಕೋಟ್ಯಾಧೀಶರಾಗುತ್ತಾರೆ. ಮನುಷ್ಯನ ಒಂದು ಕಣ್ಣಿನ ತೂಕ ಎಷ್ಟಿರುತ್ತದೆ? ಆಪ್ಷನ್ ಎ 12 ಗ್ರಾಂಗಳು, ಆಪ್ಷನ್ ಬಿ 10 ಗ್ರಾಂಗಳು, ಆಪ್ಷನ್ ಸಿ 5 ಗ್ರಾಂಗಳು, ಆಪ್ಷನ್ ಡಿ 7.5 ಗ್ರಾಂಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 7.5 ಗ್ರಾಂ. ಈ ಕೆಳಗಿನವುಗಳಲ್ಲಿ ಯಾವುದು ಬೆನ್ನು ನೋವನ್ನು ಅತಿ ವೇಗವಾಗಿ ಗುಣಪಡಿಸುತ್ತದೆ? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಮೆಂತ್ಯೆ, ಆಪ್ಷನ್ ಸಿ ಲವಂಗ, ಆಪ್ಷನ್ ಡಿ ದಾಲ್ಚಿನ್ನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದಾಲ್ಚಿನ್ನಿಯು ಬೆನ್ನು ನೋವನ್ನು ಅತಿ ವೇಗವಾಗಿ ಗುಣಪಡಿಸುತ್ತದೆ. ಮನುಷ್ಯನ ದೇಹದ ಯಾವ ಅಂಗವು ವಿಶ್ರಾಂತಿಯನ್ನು ಪಡೆಯುವುದಿಲ್ಲ? ಆಪ್ಷನ್ ಎ ಕಾಲು, ಆಪ್ಷನ್ ಬಿ ಕೈ, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮನುಷ್ಯನ ಹೃದಯವು ವಿಶ್ರಾಂತಿಯನ್ನು ಪಡೆಯುವುದಿಲ್ಲ. ಸೊಳ್ಳೆಗಳ ಕಾಟವನ್ನು ತಡೆಯಲು ಮಲಗುವ ದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸನ್ನು, ಆಪ್ಷನ್ ಬಿ ಟೊಮೆಟೊವನ್ನು, ಆಪ್ಷನ್ ಸಿ ಈರುಳ್ಳಿಯನ್ನು, ಆಪ್ಷನ್ ಡಿ ಬೆಳ್ಳುಳ್ಳಿಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿಯನ್ನು. ಯಾವ ದೇಶದಲ್ಲಿ ಮಾರಾಟವಾಗುವ ಉಪ್ಪು ಕೆಂಪು ಬಣ್ಣದಲ್ಲಿದೆ? ಆಪ್ಷನ್ ಎ ಜಪಾನ್ನಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಅಮೆರಿಕಾದಲ್ಲಿ, ಆಪ್ಷನ್ ಡಿ ಮೊರಾಕೋದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೊರಾಕೋದಲ್ಲಿ ಮಾರಾಟವಾಗುವ ಉಪ್ಪು ಕೆಂಪು ಬಣ್ಣದಲ್ಲಿದೆ. ಫೋನನ್ನು ಚಾರ್ಜ್ನಲ್ಲಿ ಇಟ್ಟು ಮಾತನಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಕ್ಯಾನ್ಸರ್ ಬರುತ್ತದೆ, ಆಪ್ಷನ್ ಬಿ ಕಿಡ್ನಿ ಡ್ಯಾಮೇಜ್ ಆಗುತ್ತದೆ, ಆಪ್ಷನ್ ಸಿ ಹಾರ್ಟ್ ಅಟ್ಯಾಕ್ ಆಗುತ್ತದೆ, ಆಪ್ಷನ್ ಡಿ ಕಿವುಡುತನ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವುಡುತನ ಉಂಟಾಗುತ್ತದೆ. ಬೋಳುತಲೆ ಬರಬಾರದೆಂದರೆ ಯಾವ ತರಕಾರಿಯನ್ನು ತಿನ್ನಬೇಕು? ಆಪ್ಷನ್ ಎ ಅವರೆಕಾಯಿಯನ್ನು, ಆಪ್ಷನ್ ಬಿ ಸೋರೆಕಾಯಿಯನ್ನು, ಆಪ್ಷನ್ ಸಿ ಸೌತೆಕಾಯಿಯನ್ನು, ಆಪ್ಷನ್ ಡಿ ಬೀಟ್ರೂಟನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೀಟ್ರೂಟನ್ನು ತಿಂದರೆ ಬೋಳುತಲೆ ಬರುವುದಿಲ್ಲ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.